ನೈಜ ಘಟನೆ ಆಧರಿಸಿದ ಪೃಥ್ವಿರಾಜ್ ಸುಕುಮಾರ್ ನಟನೆಯ ಆಡುಜೀವಿತಂ ಸಿನಿಮಾ ಮಾರ್ಚ್ 28ರಂದು ರಿಲೀಸ್ ಆಗಿ ದೇಶಾದ್ಯಂತ ಪ್ರೇಕ್ಷಕರಿಂದ ಮೆಚ್ಚುಗೆ ಪಡೆದಿದೆ. ಸಿನಿಮಾದ ಮೊದಲ ದಿನದ ಕಲೆಕ್ಷನ್ 7 ಕೋಟಿ 60 ಲಕ್ಷ ರೂಪಾಯಿ, ಎರಡನೇ ದಿನ ಕಲೆಕ್ಷನ್ 6 ಕೋಟಿ 50 ಲಕ್ಷ ರೂಪಾಯಿ ಆಗಿದೆ. ಈ ಮೂಲಕ ಒಟ್ಟಾರೆ ಕಲೆಕ್ಷನ್ 14 ಕೋಟಿ 10 ಲಕ್ಷ ರೂಪಾಯಿ ದಾಟಿದೆ. ಮಲಯಾಳಂ ಚಿತ್ರರಂಗದಿಂದಲೇ 11.82 ಕೋಟಿ ರೂಪಾಯಿ ಗಳಿಕೆಯಾಗಿದೆ. ಕನ್ನಡದಿಂದ ಕೇವಲ 90 ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ ಎಂಬ ಮಾಹಿತಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಈ ಚಿತ್ರವನ್ನ ಕರ್ನಾಟಕದಲ್ಲಿ ಹೊಂಬಾಳೆ ಫಿಲಮ್ಸ್ ಹಂಚಿಕೆ ಮಾಡಿದೆ. ಈ ಸಿನಿಮಾ ಬುಕ್ ಮೈ ಶೋನಲ್ಲಿ ಎರಡನೇ ದಿನದ ಅಂತ್ಯಕ್ಕೆ 9.5 ರೇಟಿಂಗ್ ಪಡೆದಿದೆ, ಅಂದ್ರೆ 9.5 ರೇಟಿಂಗ್ ಪಡೆದಿದೆ. ಸಿನಿಮಾದ ಮಾತುಕತೆ ನಡೆದಿದ್ದು 2009ರಲ್ಲಿ, ಚಿತ್ರ ಸೆಟ್ಟೇರಿದ್ದು 2018ರಲ್ಲಿ. ಈಗ 2024ರಲ್ಲಿ ಸಿನಿಮಾ ರಿಲೀಸ್ ಆಗಿ ಧೂಳೆಬ್ಬಿಸ್ತಾ ಇದೆ. ಈ ಸಿನಿಮಾಗಾಗಿ ನಟ ಪೃಥ್ವಿರಾಜ್ ಸುಕುಮಾರನ್ ಹಲವು ವರ್ಷಗಳಿಂದ ಮೈದಂಡಿಸಿದ್ದಾರೆ. ಸಿನಿಮಾದಲ್ಲಿ ಪೃಥ್ವಿ ಅವರ ನಟನೆ, ಮೇಕ್ ಓವರ್ ನೋಡಿ ಪ್ರೇಕ್ಷಕರು ವಾವ್ ಅಂತಿದ್ದಾರೆ. ಆಡುಜೀವಿತಂ ನೈಜ ಘಟನಾ ಆಧಾರಿತ ಚಿತ್ರವಾಗಿದ್ದು, ಕೇರಳ ಮೂಲದ ವ್ಯಕ್ತಿ ಕೆಲಸಕ್ಕಾಗಿ ಸೌದಿ ಅರೇಬಿಯಾ ತೆರಳ್ತಾನೆ. ಸೂಪರ್ ಮಾರ್ಕೆಟ್ನಲ್ಲಿ ಮಾಡೋ ಕೆಲಸ ಅಂತ ಆತನ ಕರೆದುಕೊಂಡು ಹೋಗ್ತಾರೆ. ಆ ಬಳಿಕ ಅದು ಮೋಸ ಅನ್ನೋದು ಗೊತ್ತಾಗುತ್ತೆ. ಆತನಿಗೆ ಮರಳುಗಾಡಿನಲ್ಲಿ ಕುರಿ ಕಾಯೋ ಕೆಲಸ ಸಿಗುತ್ತೆ. ಹಲವು ವರ್ಷ ಅಲ್ಲಿಯೇ ಟ್ರ್ಯಾಪ್ ಆಗೋ ಈ ವ್ಯಕ್ತಿ ನಂತರ ಮರಳಿ ಗೂಡು ಸೇರೋದೇ ಈ ಚಿತ್ರದ ಕತೆ. ಬ್ಲೆಸ್ಸಿ ನಿರ್ದೇಶನ, AR Rahman ಸಂಗೀತ, ಪೃಥ್ವಿರಾಜ್ ಸುಕುಮಾರನ್ ಮತ್ತು ಅಮಲಾ ಪೌಲ್ ನಟನೆ ಎಲ್ಲವೂ ಚಿತ್ರವನ್ನ ಚಂದವಾಗಿಸಿದೆ. ಇಂದು ನಾಳೆ ವೀಕೆಂಡ್ ಆಗಿರೋದ್ರಿಂದ ಚಿತ್ರ ಇನ್ನೂ ಹೆಚ್ಚಿನ ಕಲೆಕ್ಷನ್ ಮಾಡೋ ನಿರೀಕ್ಷೆಯಲ್ಲಿದೆ ಚಿತ್ರತಂಡ.